28 ಸೀಟ್ಗಳಲ್ಲಿ ಕಂಟೆಸ್ಟ್ ಮಾಡ್ತಾ ಇದೆ. ಶಿವಸೇನೆ, ಶಿಂದೆಯವರ ಶಿವಸೇನೆ 15 ಸೀಟುಗಳಲ್ಲಿ ಕಂಟೆಸ್ಟ್ ಮಾಡ್ತಾ ಇದೆ. ನಮಸ್ತೆ, HN Chandrashekhar live ಚಾನಲ್ಗೆ ಆತ್ಮೀಯವಾದಂತಹ ಸ್ವಾಗತ. ಚುನಾವಣೆಯ ಅಂತಿಮ ಘಟ್ಟಕ್ಕೆ ಬಂದು ನಿಂತಿದ್ದೇವೆ. ದೇಶದ ಹೆಸರಾಂತ ಮತ್ತು ನಂಬಿಕಸ್ಥ ಸಫಾಲಜಿಸ್ಟ್ಗಳು, ಅಂದರೆ ಮತದಾನ ಶಾಸ್ತ್ರಜ್ಞರು ಎಕ್ಸಿಟ್ ಪೋಲ್ಗಳನ್ನ ಮಾಡಿದ್ದಾರೆ, ವಿಶ್ಲೇಷಣೆಗಳ ಮಾಡಿ ಒಂದು ಅಂತಿಮವಾದಂತಹ ಒಂದು ಪಟ್ಟಿಯನ್ನು ಆಗಲೇ ತಯಾರಿಸಿ ತಮ್ಮ ಟೇಬಲ್ಗಳಲ್ಲಿ ಇಟ್ಕೊಂಡಿದ್ದಾರೆ. ಅವರ ವಿಶ್ಲೇಷಣೆಗಳನ್ನು ವಿಶ್ಲೇಷಣೆ ಮಾಡಿದಾಗ ಜೊತೆಗೆ ನಮಗೆ ಇರ್ತಕ್ಕಂತಹ ನಂಬಿಕಸ್ಥ ಸೋರ್ಸ್ಗಳ ಖಚಿತ ಮಾಹಿತಿ ಮೇರೆಗೆ ನಮ್ಮ ತಂಡ ಒಂದು ಅದ್ಭುತವಾದ ಪ್ರಯತ್ನ ಮಾಡಿ ಒಂದು ನಿಖರತೆಗೆ ಆಲ್ಮೋಸ್ಟ್ ಹತ್ತಿರ ಇರ್ತಕ್ಕಂತಹ ಒಂದು ರಿಸಲ್ಟನ್ನು ಡ್ರಾ ಮಾಡಿದೆ. ಇಡೀ ದೇಶದಲ್ಲಿ ರಿಸಲ್ಟ್ ಯಾವ ರೀತಿ ಬರಬಹುದು ಅಥವಾ ಬರುತ್ತದೆ, ಸ್ಟೇಟ್ ಬೈ ಸ್ಟೇಟನ್ನು ನಾವು ಕ್ಯಾಲ್ಕುಲೇಟ್ ಮಾಡಿ ಇಟ್ಟಿದ್ದೇವೆ. ದೇಶದ ಒಟ್ಟು ಚಿತ್ರಣ ಮತ್ತು ರಾಜ್ಯಗಳ ಚಿತ್ರಣ ಏನಾಗಬಹುದು, ಯಾವ ಪಕ್ಷ ಈ ಬಾರಿ ಅಧಿಕಾರಕ್ಕೆ ಬರುತ್ತೆ, ಯಾವ ಪಕ್ಷ ಹೀನಾಯವಾಗಿ ಸೋಲುತ್ತೆ ಅಂತಕ್ಕಂತಹ ಸಂಪೂರ್ಣ ಚಿತ್ರಣವನ್ನು ವಿಶ್ಲೇಷಣೆ ಮಾಡಿ ನಿಮ್ಮ ಮುಂದೆ ಈಗ ನಾನು ಇಡ್ತಾ ಇದ್ದೇನೆ. ಹಲವಾರು ಕುತೂಹಲಗಳಿಗೆ ಈ ವಿಶ್ಲೇಷಣೆ ಒಂದು ಸಹಾಯ ಮಾಡ್ಬೋದು. ದೊಡ್ಡದಾಗಿ ಕಾಡ್ತಿರ್ತಕ್ಕಂಥ ಪ್ರಶ್ನೆ, ಮೋದಿಯವರು ಘೋಷಣೆ ಮಾಡಿರೋ ರೀತಿಯಲ್ಲಿ NDAಗೆ 400 ಸೀಟ್ ಬರುತ್ತಾ, BJPಗೆ 370ಕ್ಕಿಂತ ಹೆಚ್ಚು ಸೀಟ್ ಬರುತ್ತಾ, ಅಥವಾ ಈಗೇನು 3-4 ದಿವಸಗಳಿಂದ ಲುಟೆನ್ ಮೀಡಿಯಾ ಏನು ಪ್ರಚಾರ ಮಾಡ್ತಾ ಇದೆ ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲ ಕಡೆಗೆ, ಕಾಂಗ್ರೆಸ್ ಈಗಾಗಲೇ ಅಧಿಕಾರಕ್ಕೆ ಬಂದಾಗಿದೆ, ಮಂತ್ರಿಮಂಡಲದ ಪಟ್ಟಿ ಕೂಡ ನಡೀತಾ ಇದೆ ಅಂತಕ್ಕಂಥದ್ದು, ಅದರಲ್ಲಿ ಎಷ್ಟು ಸತ್ಯಾಸತ್ಯತೆ ಇದೆ? ನೇರವಾಗಿ ವಿಷಯಕ್ಕೆ ಬಂದ್ಬಿಡೋಣ. ದೊಡ್ಡ ದೊಡ್ಡ ರಾಜ್ಯಗಳನ್ನು ಮುಗಿಸ್ಕೊಂಡು ಸಣ್ಣ ಸಣ್ಣ ರಾಜ್ಯವನ್ನು ಮಾಡಿ ಕೆಲವೇ ನಿಮಿಷಗಳಲ್ಲಿ ಫೈನಲ್ ರಿಸಲ್ಟನ್ನು ಕೂಡ ಕೊಟ್ಟು ಬಿಡ್ತೇನೆ, ಹೆಚ್ಚು ಸಮಯ ತೆಗೆದುಕೊಳ್ಳೋದಿಲ್ಲ. ಮೊದಲನೇದು UPಯಿಂದಲೇ ಶುರು ಮಾಡೋಣ, ಉತ್ತರ ಪ್ರದೇಶದಿಂದ. ಉತ್ತರ ಪ್ರದೇಶದಲ್ಲಿ ಒಟ್ಟು 80 ಸೀಟ್ಗಳಿದೆ. ಈ ಬಾರಿ BJP 74 ಸೀಟಲ್ಲಿ ಕಂಟೆಸ್ಟ್ ಮಾಡಿತ್ತು. ಅದರ NDA partner ಆದಂತಹ ಅನುಪ್ರಿಯಾ ಪಟೇಲ್ ಅವರ ಅಪ್ನಾದಳ್ 2 ಸೀಟಲ್ಲಿ ಕಂಟೆಸ್ಟ್ ಮಾಡಿತ್ತು.
ಹೊಸದಾಗಿ NDA ಸೇರಿದಂತಹ ಜಯಂತ್ ಚೌಧರಿಯವರ RLD ರಾಷ್ಟ್ರೀಯ ಲೋಕದಳ 2 ಸೀಟಲ್ಲಿ ಕಂಟೆಸ್ಟ್ ಮಾಡಿತ್ತು. ನಿಷಾದ್ ಅವರ ಪಾರ್ಟಿ 1 ಸೀಟಲ್ಲಿ ಮತ್ತು ರಾಜ್ಭರ್ ಅವರ ಪಾರ್ಟಿ 1 ಸೀಟಲ್ಲಿ, ಒಟ್ಟು 80 ಸೀಟಲ್ಲಿ ಕಂಟೆಸ್ಟ್ ಮಾಡಿತ್ತು. BJP contest ಮಾಡಿದ್ದು 74ರಲ್ಲಿ. ಇದರಲ್ಲಿ UPನಲ್ಲಿ ಎಷ್ಟು ಬರಬಹುದು? UPನಲ್ಲಿ ನಾನು ಕೇವಲ ಕನಿಷ್ಠವಾದ ಸೀಟ್ಗಳನ್ನಷ್ಟೇ ನಾನು ಹೇಳ್ತಾ ಇದ್ದೇನೆ. ಕನಿಷ್ಠವಾಗಿ UPನಲ್ಲಿ ಉತ್ತರ ಪ್ರದೇಶದಲ್ಲಿ NDAಗೆ 74 ಸೀಟು ಬರಬಹುದು ಮತ್ತು BJPಗೆ 70 ಸೀಟು ಬರುತ್ತೆ. 74ರಲ್ಲಿ 70 ಸೀಟು BJPಗೆ ಬರುತ್ತೆ. ಇನ್ನು ಅತ್ಯಂತ ಕುತೂಹಲ ಕೇಳಿಸಿರ್ತಕ್ಕಂಥ ಮಹಾರಾಷ್ಟ್ರದಲ್ಲಿ ಒಟ್ಟು 48 ಸೀಟ್ಗಳಿದೆ. ಕಳೆದ ಬಾರಿ BJP ಮತ್ತು ಅವಿಭಜಿತ ಶಿವಸೇನೆ ಒಟ್ಟಿಗೆ ನಿಂತಿದ್ವು. ಕಳೆದ ಬಾರಿ 48 ಸೀಟಲ್ಲಿ BJP 25 ಸೀಟಲ್ಲಿ ನಿಂತಿತ್ತು, ಅವಿಭಜಿತ ಶಿವಸೇನೆ 23ರಲ್ಲಿ ನಿಂತಿತ್ತು. BJP 25ರಲ್ಲಿ 23 ಸೀಟಲ್ಲಿ ಗೆದ್ದಿದ್ರೆ ಶಿವಸೇನೆ 23ರಲ್ಲಿ 18 ಸೀಟ್ಗಳನ್ನು ಗೆದ್ದಿತ್ತು. ಒಟ್ಟು NDA 48ರಲ್ಲಿ 41 ಸೀಟ್ಗಳನ್ನು ಗಳಿಸಿತ್ತು. ಈ ಬಾರಿ ಇರ್ತಕ್ಕಂತಹ 48 ಸೀಟ್ಗಳಲ್ಲಿ BJP 28 ಸೀಟ್ಗಳಲ್ಲಿ ಕಂಟೆಸ್ಟ್ ಮಾಡ್ತಾ ಇದೆ. ಶಿವಸೇನೆ, ಶಿಂದೆಯವರ ಶಿವಸೇನೆ 15 ಸೀಟುಗಳಲ್ಲಿ ಕಂಟೆಸ್ಟ್ ಮಾಡ್ತಾ ಇದೆ. ಅಜಿತ್ ಪವಾರ್ ಅವರ NCP 4 ಕಡೆ, ಜೊತೆಗೆ RSP ಅಂತಕ್ಕಂತಹ ಒಂದು ಪಾರ್ಟಿ ಒಂದು ಕಡೆಗೆ ನಿಂತಿದೆ. ಈ ಮಹಾರಾಷ್ಟ್ರದಲ್ಲಿ ಈ ಬಾರಿ ಕನಿಷ್ಠ NDAಗೆ 48ರಲ್ಲಿ 39 ಸೀಟ್ಗಳು ಬರ್ತಕ್ಕಂಥದ್ದಿದೆ. BJPಗೆ 25 ಸೀಟ್ ಬರುತ್ತೆ 28ಕ್ಕೆ. ಇನ್ನು ಮತ್ತೊಂದು ದೊಡ್ಡ ರಾಜ್ಯ ವೆಸ್ಟ್ ಬೆಂಗಾಲ್ಗೆ ಬಂದರೆ ಪಶ್ಚಿಮ ಬಂಗಾಳಕ್ಕೆ 42 ಸೀಟಲ್ಲಿ ಕಳೆದ ಬಾರಿ BJPಗೆ 18 ಬಂದಿತ್ತು, ತೃಣಮೂಲ ಕಾಂಗ್ರೆಸ್ಗೆ 22 ಬಂದಿತ್ತು. ಈ ಬಾರಿ BJPಗೆ ಕನಿಷ್ಠ 24ಕ್ಕಿಂತ ಹೆಚ್ಚು ಸೀಟ್ ಬರುತ್ತೆ, ಕನಿಷ್ಠ ಅದು 30ರವರೆಗೆ ಕೂಡ ಹೋಗ್ಬೋದು ಅಂತಕ್ಕಂಥ ಚಿಂತನೆ ಇದೆ. ಇನ್ನು ಬಿಹಾರ್ಗೆ ಬಂದರೆ ಕಳೆದ ಬಾರಿ ಬಿಹಾರಲ್ಲಿ BJP 17 ಕಡೆ, JDU 17 ಕಡೆ, ಮತ್ತು ಚಿರಾಗ್ ಪಾಸ್ವಾನ್ ಅವರ LJP 6 ಕಡೆ ನಿಂತಿದ್ವು NDA partners ಆಗಿ. ಈ ಬಾರಿ ಮಧ್ಯದಲ್ಲಿ ನಿತೀಶ್ ಕುಮಾರ್ ಅವರು ಲಾಲೂ ಪ್ರಸಾದ್ ಯಾದವ್ ಹಾಗೂ ಕಾಂಗ್ರೆಸ್ ಜೊತೆ ಹೋಗಿ ಮಹಾಗಠಬಂಧನ್ ಮಾಡಿ ಸರ್ಕಾರವನ್ನು ಮಾಡಿದರು. ಮತ್ತೆ ಈಗ ಕೆಲವೇ ತಿಂಗಳುಗಳ ಕೆಳಗೆ ಅದನ್ನು ಬಿಟ್ಟು ವಾಪಸ್ಸು BJPಗೆ ಬಂದಿದ್ದಾರೆ. ಈ ಬಾರಿ ಕೂಡ NDAದಲ್ಲಿ BJP JDU, LJP ಮತ್ತು ನಿತಿನ್ ಮಾಂಜಿಯವರ HAM ಪಕ್ಷಗಳಿದೆ. ಕಳೆದ ಬಾರಿ BJP 17ಕ್ಕೆ 17 ಗೆದ್ದಿತ್ತು, JDU 17ರಲ್ಲಿ 16 ಗೆದ್ದಿತ್ತು, LJP 6ರಲ್ಲಿ 6 ಸೀಟ್ ಗೆದ್ದಿತ್ತು. ಅಂದರೆ 40ರಲ್ಲಿ NDA 39 ಗೆದ್ದಿತ್ತು, ಕಾಂಗ್ರೆಸ್ಸು ಕೇವಲ 1 ಸೀಟಲ್ಲಿ ಗೆದ್ದಿತ್ತು, ಲಾಲು ಪ್ರಸಾದ್ ಅವರ ಪಕ್ಷ 0 ಸುತ್ತಿತ್ತು. ಈ ಬಾರಿ ನಮ್ಮ ವಿಶ್ಲೇಷಣೆ ಏನು ಹೇಳುತ್ತೆ ಅಂತೇಳಿದ್ರೆ, ಬಿಹಾರಲ್ಲಿ NDA ಕನಿಷ್ಠ 36 ಸೀಟ್ಗಳಲ್ಲಿ ಗೆಲ್ಲುತ್ತೆ, BJP 17 ಸೀಟಲ್ಲಿ ಗೆಲ್ಲುತ್ತೆ. ಮುಂದಿನ ರಾಜ್ಯ ತಮಿಳುನಾಡಿಗೆ ಬಂದರೆ, ತಮಿಳುನಾಡಲ್ಲಿ ಒಟ್ಟು 39 ಕ್ಷೇತ್ರಗಳು, NDA ಕನಿಷ್ಠವಾಗಿ 8 ಸೀಟ್ಗಳಲ್ಲಿ ಗೆಲ್ಲುತ್ತೆ, BJP ಕನಿಷ್ಠ 2 ಸೀಟ್ಗಳಲ್ಲಿ ಗೆಲ್ಲುತ್ತೆ. ಒಂದು ಕೊಯಮತ್ತೂರು, ಮತ್ತೊಂದು ತಿರುನನ್ವೇಲಿ. ಇನ್ನು ಮಧ್ಯಪ್ರದೇಶಕ್ಕೆ ಬಂದರೆ, ಮಧ್ಯಪ್ರದೇಶದಲ್ಲಿ 29 ಸೀಟಿದೆ. ಕಳೆದ ಬಾರಿ 29ರಲ್ಲಿ BJP 28 ಗೆದ್ದಿತ್ತು, ಒಂದು ಸೀಟ್ ಮಾತ್ರ ಚಿಂದ್ವಾಡದಲ್ಲಿ ಕಮಲ್ನಾಥ್ ಅವರ ಪುತ್ರ ನಕುಲ್ ಗೆದ್ದಿದ್ರು. ಈ ಬಾರಿ ಕ್ಲೀನ್ ಸ್ವೀಪ್ ಆಗುತ್ತೆ, 29ಕ್ಕೆ 29 ಸೀಟ್ಗಳನ್ನು BJP ಗೆಲ್ಲುತ್ತೆ. ಇನ್ನು ಗುಜರಾತಲ್ಲಿ ಕಳೆದ 2 ಚುನಾವಣೆಗಳನ್ನು ನೋಡ್ಕೊಂಡು ಬರ್ತಾ ಇದ್ದೇವೆ, ಕ್ಲೀನ್ ಸ್ವೀಪ್ ಆಗ್ತಾ ಇದೆ, 26ಕ್ಕೆ 26. ಈ ಬಾರಿಯೂ ಯಾವುದೇ ಬದಲಾವಣೆ ಆಗೋದಿಲ್ಲ, 26ಕ್ಕೆ 26 ಸೀಟುಗಳನ್ನು ಗೆಲ್ತಾರೆ BJP. ಇನ್ನು ರಾಜಸ್ಥಾನಕ್ಕೆ ಬಂದರೆ, ರಾಜಸ್ಥಾನದಲ್ಲಿ 25 ಸೀಟ್ಗಳಿದೆ. ಕಳೆದ ಬಾರಿ 25ಕ್ಕೆ 25 ಸೀಟ್ ಗೆದ್ದಿತ್ತು, ಕ್ಲೀನ್ ಸ್ವೀಪ್ ಆಗಿತ್ತು. ಈ ಬಾರಿ 3 ಕ್ಷೇತ್ರಗಳಲ್ಲಿ ಒಳ್ಳೆಯ ಫೈಟ್ ಇದೆ, ಕರೌಲಿ, ದೌಸಾ ಮತ್ತು ಜುಂಜುನು. ಈ 3 ಕ್ಷೇತ್ರದಲ್ಲಿ ನೆಕ್ ಟು ನೆಕ್ ಫೈಟ್ ಇದೆ. ಕನಿಷ್ಠ 22 ಸೀಟ್ಗಳನ್ನು BJP ಗೆಲ್ಲುತ್ತೆ. ಮತ್ತೊಂದು ಬಹಳ ದೊಡ್ಡದಾದಂತಹ ರಾಜ್ಯ ಆಂಧ್ರ ಪ್ರದೇಶ. ಆಂಧ್ರ ಪ್ರದೇಶದಲ್ಲಿ 25 ಸೀಟಿದೆ. ಕಳೆದ ಬಾರಿ YSRCP 22 ಗೆದ್ದಿತ್ತು, 3 ಸೀಟ್ಗಳನ್ನು ಮಾತ್ರ TDP ಗೆದ್ದಿತ್ತು. ಇನ್ನು NDA 0 ಸುತ್ತಿತ್ತು, ಆಗ TDP NDAನಲ್ಲಿರಲಿಲ್ಲ. ಈ ಬಾರಿ TDP, BJP ಮತ್ತು ಪವನ್ ಕಲ್ಯಾಣ್ ಅವರ ಜನಸೇನಾ NDA ಮೈತ್ರಿಕೂಟದಲ್ಲಿದ್ದಾವೆ. ಈ ಬಾರಿಯ ರಿಸಲ್ಟಲ್ಲಿ ಕನಿಷ್ಠ ಪಕ್ಷ 25ರಲ್ಲಿ NDA 19 ಸೀಟಲ್ಲಿ ಗೆಲ್ಲುತ್ತೆ ಮತ್ತು BJP ಕನಿಷ್ಠ 3 ಸೀಟಲ್ಲಿ ಗೆಲ್ಲುತ್ತೆ. ಇನ್ನು ಒರಿಸ್ಸಾದಲ್ಲಿ ಒಟ್ಟು 21 ಸೀಟ್ಗಳಿದೆ. ಕಳೆದ ಬಾರಿ 8 BJP ಗೆದ್ದಿತ್ತು. ಈ ಬಾರಿ BJP 14 ಸೀಟುಗಳನ್ನು ಗೆಲ್ಲುತ್ತೆ ಕನಿಷ್ಠ. ಅದು 21ಕ್ಕೆ 21 ಆಗಬಹುದು, ಕ್ಲೀನ್ ಸ್ವೀಪ್ ಆಗ್ತಕ್ಕಂಥ ಚಾನ್ಸಸ್ ಇದೆ ಒರಿಸ್ಸಾದಲ್ಲಿ. ಇನ್ನು ಕೇರಳದಲ್ಲಿ ಒಟ್ಟು 20 ಸೀಟ್ಗಳಿದೆ. ಇಲ್ಲಿವರೆಗೆ BJP ಖಾತೆಯನ್ನೇ ತೆಗಿಲಿಕ್ಕಾಗಿರಲಿಲ್ಲ. ಈ ಬಾರಿ 3 ಸೀಟ್ಗಳು ಬರುತ್ತೆ. ಮತ್ತೊಂದು ಇಂಟ್ರೆಸ್ಟಿಂಗ್ ಸ್ಟೇಟು ತೆಲಂಗಾಣ. ತೆಲಂಗಾಣದಲ್ಲಿ 17 ಸೀಟ್ಗಳಿದೆ. ಕಳೆದ ಬಾರಿ BJP ಒಂದು ಅದ್ಭುತವಾದ ಪ್ರದರ್ಶನ ಮಾಡಿ 4 ಸೀಟ್ಗಳನ್ನು ಗೆದ್ದಿತ್ತು. ಈ ಬಾರಿ ಕನಿಷ್ಠ 7 ಗೆಲ್ಲುತ್ತೆ ಅಂತಿದ್ದಾರೆ. ಇದು 10ಕ್ಕೆ ಕೂಡ ಹೋಗಬಹುದು. ಅಸ್ಸಾಂನಲ್ಲಿ 14 ಕ್ಷೇತ್ರಗಳಿದೆ. NDA 10 ಸೀಟನ್ನು ಗೆಲ್ತಕ್ಕಂತಹ ವಾತಾವರಣ ಇದೆ. ಇನ್ನು ಜಾರ್ಖಂಡ್ನಲ್ಲಿ 14 ಸೀಟ್ಗಳಲ್ಲಿ 13 ಸೀಟನ್ನು BJP ಗೆಲ್ಲುತ್ತೆ. ಪಂಜಾಬ್ನಲ್ಲೂ ಕೂಡ ಈ ಬಾರಿ ಚತುಷ್ಕೋನ ಸ್ಪರ್ಧೆ ಇದೆ. ಆಮ್ ಆದ್ಮಿ ಪಾರ್ಟಿ ಮತ್ತು ಕಾಂಗ್ರೆಸ್ ಇಂಡಿ ಅಲಯನ್ಸ್ ಆದರೂ ಕೂಡ ಪಂಜಾಬಲ್ಲಿ ಬೇರೆ ಬೇರೆಯಾಗಿ ಎಲೆಕ್ಷನ್ ಮಾಡ್ತಾ ಇದ್ದಾವೆ. BJP ಕೂಡ ಶಕ್ತಿಶಾಲಿ ಪ್ರದರ್ಶನವನ್ನು ಈ ಬಾರಿ ತೋರಿಸ್ತಾ ಇದೆ. ಜೊತೆಗೆ ಅಕಾಲಿ ದಳ. ಸೊ ಚತುಷ್ಕೋನ ಸ್ಪರ್ಧೆ ಇದೆ. ಯಾವಾಗಲೂ 2 ಅಥವಾ 3 ಸೀಟ್ಗಳನ್ನು ಗೆಲ್ತಾ ಇತ್ತು. ಒಂದು ಗುರುದಾಸ್ಪುರ್, ಹೋಶಿಯಾರ್ಪುರ್, ಮತ್ತೊಂದು ಅಮೃತ್ಸರ. ಅದೇ ಕಳೆದ 3 ಚುನಾವಣೆಯಲ್ಲಿ ಅಮೃತ್ಸರವನ್ನು ಇವರಿಗೆ ಗೆಲ್ಲಲಿಕ್ಕಾಗಿರಲಿಲ್ಲ. ಗುರುದಾಸ್ಪುರ್ ಮತ್ತು ಹೋಶಿಯಾರ್ಪುರ್ನ ನಿರಂತರವಾಗಿ ಗೆದ್ಕೊಂಡ್ಬರ್ತಾ ಇದ್ದಾರೆ. ಈ ಬಾರಿ ಈ 3 ಸೀಟುಗಳ ಜೊತೆಗೆ ಲೂಧಿಯಾನ ಮತ್ತು ಜಾಲಂಧರ್ ಅಥವಾ ಪಟಿಯಾಲ ಗೆಲ್ತಕ್ಕಂತಹ ಚಾನ್ಸಸ್ ಇದೆ. ಸೊ ಕನಿಷ್ಠ ಪಕ್ಷ 5 ಸೀಟುಗಳು ಪಂಜಾಬಲ್ಲಿ ಬರುತ್ತೆ. ಇನ್ನು ಛತ್ತೀಸ್ಗಢಲ್ಲಿ ಒಟ್ಟು 11 ಸೀಟ್ಗಳಿದೆ. ಅದರಲ್ಲಿ ಬಸ್ತಾರಲ್ಲಿ ಅಂದರೆ ಕಾಂಗ್ರೆಸ್ನ ಇಲ್ಲಿವರೆಗೂ ಮುಖ್ಯಮಂತ್ರಿ ಆಗಿದ್ದಂತಹ ಭೂಪೇಶ್ ಬಘೇಲ್ ಅವರೇ ಸ್ಪರ್ಧೆ ಮಾಡ್ತಿರೋದ್ರಿಂದ ಕೇವಲ ಒಂದು ಸೀಟಲ್ಲಿ ಒಂದು ನೆಕ್ ಟು ನೆಕ್ ಫೈಟ್ ಇದೆ. ಅದು ಬಿಟ್ಟು 10 ಸೀಟ್ಗಳನ್ನು BJP ಗೆಲ್ಲುತ್ತೆ ಅಂತಕ್ಕಂಥ ವಿಶ್ಲೇಷಣೆ ಇದೆ. ಇನ್ನು ಹರಿಯಾಣ ಕಳೆದ ಬಾರಿ ಕೂಡ ಕ್ಲೀನ್ ಸ್ವೀಪ್ ಆಗಿತ್ತು, ಈ ಬಾರಿ ಕೂಡ ಕ್ಲೀನ್ ಸ್ವೀಪ್ ಆಗುತ್ತೆ. ರೋಟಕಲ್ಲಿ ದೀಪೇಂದ್ರ ಹೂಡಾ ಒಳ್ಳೆ ಫೈಟ್ ಕೊಡ್ತಾ ಇದ್ದಾರೆ, ಆದರೆ ರಿಸಲ್ಟಲ್ಲಿ ಏನು ವ್ಯತ್ಯಾಸ ಮಾಡಲಿಕ್ಕಾಗಲ್ಲ. 10ಕ್ಕೆ 10 ಸೀಟು ಗೆಲ್ತಕ್ಕಂಥ ವಿಶ್ಲೇಷಣೆ ಇದೆ. ದೆಹಲಿ ಕಳೆದ ಬಾರಿನೂ 7ಕ್ಕೆ 7, ಅದರ ಹಿಂದಿನ ಬಾರಿನೂ 7ಕ್ಕೆ 7, ಈ ಬಾರಿನೂ ಯಾವುದೇ ವ್ಯತ್ಯಾಸ ಆಗೋದಿಲ್ಲ. ಈ ಕೇಜ್ರಿವಾಲ್ ಅವರ ನಾಟಕ ಎಲ್ಲವೂ ಆದಮೇಲೂ ಕೂಡ ಜನ ನಿಶ್ಚಿತವಾಗಿ BJPಯ ಜೊತೆ ಇದ್ದರೆ 7ಕ್ಕೆ 7 ಸೀಟುಗಳನ್ನು ಡೆಲ್ಲಿಯಲ್ಲಿ BJP ಗೆಲ್ಲುತ್ತೆ. ಇನ್ನು ಜಮ್ಮು ಮತ್ತು ಕಾಶ್ಮೀರಕ್ಕೆ ಬಂದರೆ ಜಮ್ಮು ಕಾಶ್ಮೀರದಲ್ಲಿ 6 ಸೀಟ್ಗಳಿದೆ. ಅದರಲ್ಲಿ ಜಮ್ಮು ಮತ್ತು ಉಧಂಪುರ ಜಮ್ಮು ಭಾಗದಲ್ಲಿ, ಒಂದು ಲಡಾಖು ಮತ್ತು ಇನ್ನು 3 ಕಾಶ್ಮೀರ ಭಾಗದಲ್ಲಿ. ಈ ಕಾಶ್ಮೀರ ಭಾಗದಲ್ಲಿರ್ತಕ್ಕಂಥ 3 ಸೀಟ್ಗಳಲ್ಲಿ BJP ತನ್ನ ಸ್ಪರ್ಧಾಳುಗಳನ್ನು ಇಳಿಸಿಲ್ಲ. ಇನ್ನು ಜಮ್ಮು ಭಾಗದ 2 ಮತ್ತು ಲಡಾಖಿ 3 ಸೀಟಲ್ಲಿ BJP 3 ಗೆಲ್ಲುತ್ತೆ. ಇನ್ನು ಉತ್ತರಾಖಂಡ 5ಕ್ಕೆ 5 ಗೆಲ್ಲುತ್ತೆ. ಹಿಮಾಚಲ ಪ್ರದೇಶ 4ರಲ್ಲಿ 4 ಗೆಲ್ಲುತ್ತೆ. ಅಲ್ಲಿ ಮಂಡಿ ಕ್ಷೇತ್ರದಲ್ಲಿ ಮಾತ್ರ ಸ್ವಲ್ಪ ಫೈಟ್ ಚೆನ್ನಾಗಿದೆ. ಕಂಗನಾ ರನೌತ್ ಮತ್ತು ಕಾಂಗ್ರೆಸ್ಸಿಂದ ವಿಕ್ರಮಾರ್ಕ ಅವರು ಒಳ್ಳೆ ಫೈಟನ್ನು ಕೊಡ್ತಾ ಇದ್ದಾರೆ. ಆದ್ರೂ ಕೂಡ ರಿಸಲ್ಟಲ್ಲಿ ಏನು ಭಾಳ ವ್ಯತ್ಯಾಸ ಆಗಲ್ಲ. 4ಕ್ಕೆ 4 ಹಿಮಾಚಲ ಪ್ರದೇಶದಲ್ಲಿ ಗೆಲ್ಲುತ್ತೆ BJP. ಮಣಿಪುರದಲ್ಲಿ 2 ಸೀಟಿದೆ, ಅದರಲ್ಲಿ 1 BJP ಗೆಲ್ಲುತ್ತೆ. ಗೋವಾದ 2ಕ್ಕೆ 2 ಸೀಟ್ಗಳು BJPಗೆ ಬರ್ತಕ್ಕಂಥ ವಿಶ್ಲೇಷಣೆ ಇದೆ. ಇನ್ನು ಮೇಘಾಲಯದಲ್ಲಿ 2ರಲ್ಲಿ 1 BJPಗೆ ಬರುತ್ತೆ. ತ್ರಿಪುರಾದ 2ಕ್ಕೆ 2 ಸೀಟಲ್ಲಿ BJP ಬರುತ್ತೆ ಮತ್ತು ಅರುಣಾಚಲ ಪ್ರದೇಶದ 2ಕ್ಕೆ 2 ಸೀಟಲ್ಲಿ BJP ಬರುತ್ತೆ. ಕೇವಲ ಒಂದು ರಾಜ್ಯವನ್ನು ಮಾತ್ರ ನಾನು ಬಿಟ್ಟೆ, ಅದು ನಮ್ಮ ಕರ್ನಾಟಕ. ಇಡೀ ದೇಶದಲ್ಲಿ ವಿಶ್ಲೇಷಣೆಗೆ ಅತೀ ಕಷ್ಟ ಆಗಿರ್ತಕ್ಕಂತಹ ಯಾವುದಾದ್ರೂ ರಾಜ್ಯ ಇದೆ ಅಂತ ಹೇಳಿದ್ರೆ ಅದು ಕರ್ನಾಟಕ.
ಕಾಂಗ್ರೆಸ್ಸು ಒಳ್ಳೆ ಫೈಟನ್ನು ಕೊಡ್ತಾ ಇದೆ. ಹಾಗಾಗಿ ಎಲ್ಲ ವಿಶ್ಲೇಷಕರಿಗೂ ಅದೊಂದು ಭಯ ಇದೆ, ನಮ್ಮ ಕ್ಯಾಲ್ಕುಲೇಷನ್ ಹೇಳೋದೋ ಬೇಡವೋ ಅಂಥೇಳಿ. ಆದರೆ NDA 24 ಸೀಟನ್ನು ಬರ್ತಕ್ಕಂಥ ವಿಶ್ಲೇಷಣೆ ಇದೆ. ಅದರಲ್ಲಿ BJP 22 ಸೀಟುಗಳು ಬರ್ತಕ್ಕಂಥ ವಿಶ್ಲೇಷಣೆ ಇದೆ. ಈಗ ಟೋಟಲ್ ಮಾಡಿದ್ರೆ BJPಯ ಕನಿಷ್ಠ ಸಂಖ್ಯೆ 341 ಆಗುತ್ತೆ. NDAಯ ಕನಿಷ್ಠ ಸಂಖ್ಯೆ 383 ಆಗುತ್ತೆ. ಇನ್ನು ನಾನು ಕನಿಷ್ಠ ಕನಿಷ್ಠ ಅಂತಲೇ ಹೇಳ್ಕೊಂಡದೆ, ಆದರೆ ಆ್ಯಕ್ಚುಯಲ್ ಆಗಿರ್ತಕ್ಕಂತಹ ಪರಿಸ್ಥಿತಿಯನ್ನು ನೋಡಿದ್ರೆ ಒರಿಸ್ಸಾದಲ್ಲಿ 21ಕ್ಕೆ 21 ಬರುತ್ತೆ, ಬೆಂಗಾಲಲ್ಲಿ 42ಕ್ಕೆ 30 ಬರುತ್ತೆ, ಉತ್ತರ ಪ್ರದೇಶದಲ್ಲಿ BJPಗೆ 74ಕ್ಕೆ 74 ಬರುತ್ತೆ, ಒಟ್ಟು NDAಗೆ 80ರಲ್ಲಿ 78 ಸೀಟ್ ಬರುತ್ತೆ. ಮೈನ್ಪುರಿ ಮತ್ತು ಕನೋಜ್, ಅಲ್ಲಿ ಮೈನ್ಪುರಿನಲ್ಲಿ ಅಖಿಲೇಶ್ ಯಾದವ್ ಅವರ ಹೆಂಡತಿ ಶ್ರೀಮತಿ ಡಿಂಪಲ್ ಯಾದವ್ ಅವರು ನಿಂತಿದ್ದಾರೆ, ಕನೋಜಲ್ಲಿ ಅಖಿಲೇಶ್ ಯಾದವೇ ನಿಂತಿದ್ದಾರೆ. ಇವೆರಡೂ ಸೀಟ್ಗಳಲ್ಲಿ ಟೈಟ್ ಫೈಟ್ ಇದೆ. ಬಿಟ್ಟರೆ ಇನ್ನು ಅಜಮ್ಗಢಲ್ಲೂ ಕೂಡ BJP ಗೆಲ್ಲುತ್ತೆ. ಹಾಗಾಗಿ 80ರಲ್ಲಿ 78 NDAಗೆ, BJPಗೆ 74 ಸೀಟು UPನಲ್ಲಿ ಬರುತ್ತೆ. ತೆಲಂಗಾಣದಲ್ಲಿ 17ರಲ್ಲಿ 10 ಸೀಟು ಬರುತ್ತೆ, 10 ಸೀಟು ತೆಲಂಗಾಣದಲ್ಲಿ BJPಗೆ. ಛತ್ತೀಸ್ಗಢಲ್ಲಿ ಏನು 10 ಅಂತ ಹೇಳಿದ್ವಿ, ಇಲ್ಲ 11ಕ್ಕೆ 11 ಬರುತ್ತೆ. ಸೊ ಆ್ಯಕ್ಚುಯಲ್ ಇರ್ತಕ್ಕಂತಹ ಇದಕ್ಕೆ ಏನು ಕನಿಷ್ಠ ಅಂತಕ್ಕಂಥ ಏನು ಸಂಖ್ಯೆ 341 ಬಂದಿತ್ತು, ಅದಕ್ಕೆ ಆ್ಯಕ್ಚುಯಲ್ ಸಂಖ್ಯೆಯನ್ನು 19ನ್ನು ಸೇರಿಸಿದ್ರೆ BJPಯ ಟ್ಯಾಲಿ 360 ಆಗುತ್ತೆ, NDA 402ಕ್ಕೆ ಬಂದು ನಿಲ್ಲುತ್ತೆ. ಇನ್ನು ಕಾಂಗ್ರೆಸ್ನ ಎಲ್ಲ ರೀತಿಯ ವಿಶ್ಲೇಷಣೆಗಳನ್ನು ಮಾಡಿದ ಮೇಲೂ ಕೂಡ 48 ಸೀಟಿಗೆ ಬಂದು ನಿಲ್ತಾ ಇದೆ. ಸೊ ಅಂತಿಮ ವಿಶ್ಲೇಷಣೆ ಅಂತ ಹೇಳಿದ್ರೆ BJP ಕನಿಷ್ಠ 341ರಿಂದ 360 ಸೀಟ್ಗಳು, NDA ಕನಿಷ್ಠ 383ರಿಂದ 402 ಸೀಟ್ಗಳು. ಕಾಂಗ್ರೆಸ್ಸಿನ ಸೀಟ್ಗಳಿಗೆ ಭಾಳ ಏನು ವ್ಯತ್ಯಾಸ ಕಾಣ್ತಾ ಇಲ್ಲ, 48 ಸೀಟಿನ ಆಸುಪಾಸು ಬರಬಹುದು. ಇಲ್ಲಿಗೆ ಇವತ್ತಿನ ಸಂಚಿಕೆಯನ್ನು ಮುಗಿಸೋಣ. ಮುಂದಿನ ಸಂಚಿಕೆಯೊಂದಿಗೆ ಮತ್ತೆ ಭೇಟಿ ಮಾಡ್ತೇನೆ. ಈ ಸಂಚಿಕೆ ಇಷ್ಟ ಆಗಿದ್ದರೆ ದಯಮಾಡಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಎಲ್ಲ ಸ್ನೇಹಿತರುಗಳಿಗೆ, ನಿಮ್ಮ ಬಂಧುಗಳಿಗೆ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಹೇಳಿ. ನಮಸ್ಕಾರ.